Bad breath. ನಿಮ್ಗೆ ಅವಮಾನ ಆಗೋದನ್ನ ಜಸ್ಟ್ ಇಮ್ಯಾಜಿನ್. ಮಿಲಿಯನ್ ಗಟ್ಟಲೆ ಬ್ಯಾಕ್ಟೀರಿಯಾ ಇರುತ್ತೆ, ನಮ್ಮ ಡೆಡ್ ಸ್ಕಿನ್ಸ್ ಇರುತ್ತೆ. ಗುರು, ನಮ್ಗೆ ಗೊತ್ತಿಲ್ಲದೆ ನಮ್ ಡೈಲಿ ಲೈಫಲ್ಲಿ ನಾವು ಕೆಲವು ಹೈಜಿನ್ ಇಲ್ದೇ ಇರೋ ಹ್ಯಾಬಿಟ್ಸ್ ಗಳನ್ನ ಡೆವಲಪ್ ಮಾಡ್ಕೊಂಡಿರ್ತೀವಿ. ಇದು ನಮ್ ಲುಕ್ಸ್ ನ, ನಮ್ ಕಾನ್ಫಿಡೆನ್ಸ್ ನ ಕಂಪ್ಲೀಟ್ ಹಾಳ್ ಮಾಡ್ಬಿಡ್ತವೆ. ಇದೆಂಗೆ ನಾನು ಹೇಳ್ತೀನಿ ಬನ್ನಿ. ಈ ವಿಡಿಯೋಲಿ ಕೆಲವು unhygienic mistakes every man make ಯಾವ್ದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಮತ್ತೆ ಅದಕ್ಕೆ ಸೊಲ್ಯೂಷನ್ಸ್ ಕೂಡ ಕೊಡ್ತೀನಿ. ಈ ಸೊಲ್ಯೂಷನ್ಸ್ ನ ನೀವು ಕಲ್ಟಿವೇಟ್ ಮಾಡ್ಕೊಂಡ್ರೆ, ಈ ಹ್ಯಾಬಿಟ್ ನ ನೀವು ಕಲ್ಟಿವೇಟ್ ಮಾಡ್ಕೊಂಡ್ರೆ ನಿಮ್ ಕರಿಸ್ಮಾ ಇನ್ಸ್ಟೆಂಟ್ ಆಗಿ six to eleven point five ಹೋಗುತ್ತೆ, ಗ್ಯಾರಂಟಿ. ಹೇ ಗೈಸ್, ನಾನು Suman Mangala and welcome back to Level Up Men. First and foremost unhygienic mistake men make, bad breath. Guys, ಅಲ್ಲ ಎಲ್ಲ ಡೈಲಿ ಬ್ರಷ್ ಮಾಡ್ತಾರೆ, ಆದ್ರೆ ಎಷ್ಟೊಂದ್ ಜನಕ್ಕೆ ನಾಲ್ಗೆ ತಿಕ್ಬೇಕು ಅನ್ನೋದೇ ಗೊತ್ತಿಲ್ಲ. ಬ್ಯಾಡ್ ಬ್ರೆತ್ ಅಂದ್ರೆ ನಿಮ್ ಬಾಯಿ ದುರ್ವಾಸನೆ ನಂಬರ್ ಒನ್ ಟರ್ನ್ ಆಫ್ ಎಲ್ರಿಗೂ. ಯಾರಾದ್ರೂ ನಿಮ್ನ ಹತ್ರದಿಂದ ಮಾತಾಡ್ಸಕ್ ಬಂದ್ರೆ ನಿಮ್ ಬಾಯಿ ವಾಸನೆ ತಡ್ಕೊಳಕ್ಕಾಗದೆ ಅವರು ದೂರ ಓಡೋಗ್ತಾರೆ. ಜಸ್ಟ್ ಇಮ್ಯಾಜಿನ್, ನೀವು ಒಂದು ಗ್ರೂಪ್ ಅಲ್ಲಿ ಕೂತಿರ್ತೀರ, ಆಯ್ತಾ? ಯಾರೋ ಒಬ್ರು ಡೈರೆಕ್ಟ್ ಆಗಿ ಮಾತಾಡೋರು ಇರ್ತಾರೆ. ನಿಮ್ ಬಾಯಿ ವಾಸನೆ ನೋಡಿ ಅವರು ಏನ್ ಗುರು ನಿಮ್ ಬಾಯಿ ಇಷ್ಟು ವಾಸನೆ ಅಂತಂದ್ರೆ ನಿಮ್ ಅವಮಾನ ಆಗೋದನ್ನ ಜಸ್ಟ್ ಇಮ್ಯಾಜಿನ್. ನಿಮ್ ಬಾಯಿ ವಾಸನೆ ಬರೋದೇ ನಿಮ್ ನಾಲ್ಗೆಯಿಂದ. ಯಾವಾಗ್ಲೂ ನಾಲ್ಗೆನ ಕ್ಲೀನ್ ಮಾಡಿ. ನೀವು ನಾಲ್ಗೆ ಕ್ಲೀನ್ ಮಾಡಿದ್ರು ಕೂಡ ನಿಮ್ ಬಾಯಿ ವಾಸನೆ ಹೊಡಿತಾ ಇದೆ ಅಂತಂದ್ರೆ ದಯವಿಟ್ಟು ಡೆಂಟಿಸ್ಟ್ ನ ಕನ್ಸಲ್ಟ್ ಮಾಡಿ. ನಿಮ್ಗೆ ಮುಂದಕ್ಕೆ ಆಗೋ ಅವಮಾನಗಳಿಗೆ ಇಲ್ಲೇ ಬ್ರೇಕ್ ಹಾಕಿ. ಗೈಸ್, ಫ್ರೆಶ್ ಬ್ರೆತ್ ಅಂದ್ರೆ ನಿಮ್ ಕಾನ್ಫಿಡೆನ್ಸ್. ನಿಮ್ ಬಾಯಿ ವಾಸನೆ ಹೊಡಿತಾ ಇದ್ರೆ ಯಾವ ಎಕ್ಸ್ಪೆನ್ಸಿವ್ ಪರ್ಫ್ಯೂಮ್ ಕೂಡ ನಿಮ್ನ ಸೇವ್ ಮಾಡಕ್ ಆಗಲ್ಲ. So always maintain oral hygiene. Second hygiene mistake, ನಿಮ್ ಬಾಡಿನ ಮಾಯಿಶ್ಚರೈಸ್ ಮಾಡದೇ ಇರೋದು. ಗುರು, ನಿಮ್ ಮುಖ, ಕೈ, ಕಾಲು ಪ್ರತಿ ಒಂದು ಚಳಿಗಾಲದಲ್ಲಿ ಕ್ರ್ಯಾಕ್ ಆಗಿ ಒಡ್ಕೊಂಡು ನಿಂತಿರುತ್ತೆ. ನೀವ್ ಅದನ್ನ ಮಾಯಿಶ್ಚರೈಸ್ ಮಾಡ್ಲೇಬೇಕು, ಇಲ್ಲ ಅಂದ್ರೆ again it's a turn off. ನಿಮ್ ಮುಖ, ನಿಮ್ ತುಟಿ, ನಿಮ್ ಕೈ, ನಿಮ್ ಕಾಲು ಪ್ರತಿಯೊಂದು ಡ್ರೈ ಆಗಿ ನಿಂತಿದ್ರೆ ನೋಡ್ದವ್ರಿಗೆ ಅದು ಅನ್ಹೈಜೆನಿಕ್ ಅನ್ಸುತ್ತೆ, ಮತ್ತೆ ಫ್ರೆಶ್ನೆಸ್ ಇಲ್ಲದೆ ಟೈರ್ಡ್ ಆಗಿರೋ ತರ ತೋರಿಸುತ್ತೆ. ಬಾಯ್ಸ್, ನಾನ್ ನಿಮ್ಗೆ ಸಾವಿರ ರೂಪಾಯಿ ಸನ್ಸ್ಕ್ರೀನು, ಸಾವಿರ ರೂಪಾಯಿ ಮಾಯಿಶ್ಚರೈಸರ್ ಹಾಕಿ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಅಟ್ಲೀಸ್ಟ್ ವ್ಯಾಸ್ಲಿನ್ ಹಚ್ರಪ್ಪ. ವ್ಯಾಸ್ಲಿನ್ ಹಚ್ಚೋದ್ರಿಂದ ಜನ ನಿಮ್ನ ನೋಡೋ ರೀತಿನೇ ಬದಲಾಯಿಸುತ್ತೆ. ಮಾಯಿಶ್ಚರೈಸೇಷನ್ ಪ್ರತಿ ದಿನ ಮಾಡೋಂಥದ್ದು, ಬರೀ ಚಳಿಗಾಲಕ್ಕೆ ಅಂತಲ್ಲ. ಇದರಿಂದ ನಿಮ್ ಸ್ಕಿನ್ ಡ್ರೈ ಆಗೋದ್ ತಪ್ಪುತ್ತೆ, ನಿಮ್ ಸ್ಕಿನ್ ಹೈಡ್ರೇಟೆಡ್ ಆಗಿರುತ್ತೆ, ಮತ್ತೆ ಸಾಫ್ಟ್ ಆಗಿರುತ್ತೆ, ತೇವಾಂಶ ಕಾಪಾಡುತ್ತೆ. ಸೊ that ನಿಮ್ ಸ್ಕಿನ್ ಯಾವಾಗ್ಲೂ ಗ್ಲೋ ಆಗುತ್ತೆ. Third hygiene mistake, same clothes repeat ಮಾಡೋದು. ಇದು ಸ್ವಲ್ಪ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್, ಆದ್ರೆ ನಾನ್ ಹೇಳಿದ್ದು, ನೀವು ನಿಮ್ ಬಟ್ಟೆನ ಒಗಿದೇನೆ ಪದೇ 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 ಅದೇ ಬಟ್ಟೆ ಹಾಕೊಳ್ಳೋದು ದೊಡ್ಡ ತಪ್ಪು. ಯಾಕೆ ಅಂದ್ರೆ ಆ ಬಟ್ಟೆಗಳಲ್ಲಿ ನಿಮ್ ಬೆವರು, ಧೂಳು, ಕರೆ ಪ್ರತಿಯೊಂದು ಇರುತ್ತೆ.
ಜನ ಎಷ್ಟು ಅಬ್ಸರ್ವ್ ಮಾಡ್ತಾರೆ ನಮ್ನ ಅಂತಂದ್ರೆ, ನೀವೇನಾದ್ರೂ ಗಬ್ಬು ಅಂತ ಅವ್ರ ಕಣ್ಣಿಗೆ ಏನಾದ್ರೂ ಗೊತ್ತಾದ್ರೆ ಎಷ್ಟೊಂದ್ ಜನ ನಮ್ ಸಂಘ ಸೇರೋದೇ ಬಿಡ್ತಾರೆ. ಬಟ್ಟೆಗಳನ್ನ ಜಾಸ್ತಿ ಒಗೆಯೋದ್ರಿಂದ ಅವು ಡ್ಯಾಮೇಜ್ ಆಗ್ತವೆ, ಬಾಳಿಕೆ ಬರಲ್ಲ. ಆದ್ರೆ ನನ್ ಮಾತು ಕೇಳಿ, ಟಿ ಶರ್ಟ್ ಮತ್ತೆ ಶರ್ಟ್ಸ್ ನ ಮೋರ್ ದೆನ್ ಟೂ ಟೈಮ್ಸ್ ಹಾಕ್ಬೇಡಿ. ಜೀನ್ಸ್ ಪ್ಯಾಂಟ್ ನ ನೀವು ಈಸಿಯಾಗಿ ಫೈವ್ ಟೈಮ್ಸ್ ವೇರ್ ಮಾಡ್ಬೋದು, ಆದ್ರೆ ಆ ಐದು ಸತಿ ಆದ್ಮೇಲೆ ದಯವಿಟ್ಟು ಅದನ್ನ ಒಗಿರಿ. ಈ ರೀತಿ ಮಾಡೋದ್ರಿಂದ you can stay fresh, ನೀವು ಕ್ಲೀನ್ ಕ್ಲೋತ್ಸ್ ವೇರ್ ಮಾಡ್ಬೋದು, ಮತ್ತೆ ನೋಡ್ದೋರ್ಗೂ ಕೂಡ is a fresh guy, is a clean guy ಅಂತ ಈಸಿಯಾಗಿ ಇಂಪ್ರೆಷನ್ ಬರುತ್ತೆ. Last but not least, hygiene mistake number four, ನಿಮ್ ಬೆಡ್ಶೀಟ್ ಮತ್ತೆ ಪಿಲ್ಲೋ ಕವರ್ ಚೇಂಜ್ ಮಾಡ್ತಾ ಇರೋದು. ಗೈಸ್, ನಮ್ ಬೆಡ್ಶೀಟ್ ಮತ್ತೆ ಪಿಲ್ಲೋ ಕವರ್ ಮೇಲೆ ಎಷ್ಟು ಗಲೀಜ್ ಇರುತ್ತೆ ಅಂದ್ರೆ you cannot even imagine. ಅದ್ರ ಮೇಲೆ ಮಿಲಿಯನ್ ಗಟ್ಲೆ ಬ್ಯಾಕ್ಟೀರಿಯಾ ಇರುತ್ತೆ, ನಮ್ಮ ಡೆಡ್ ಸ್ಕಿನ್ಸ್ ಇರುತ್ತೆ, ಅದ್ರ ಜೊತೆ ಡಸ್ಟ್ ಮೈಟ್ಸ್ ಇರುತ್ತೆ. ಡಸ್ಟ್ ಮೈಟ್ಸ್ ಅಂದ್ರೆ ಅವು ಮೈಕ್ರೋಸ್ಕೋಪಿಕ್ ಆರ್ಗಾನಿಸಮ್, ನಮ್ ಕಣ್ಣಿಗೆ ಕಾಣಲ್ಲ. ಆದ್ರೆ ಅವುಗಳ ಫೇವ್ರೆಟ್ ಫುಡ್ ಯಾವ್ದು ಗೊತ್ತಾ? ಒಂದು ನಮ್ ಡೆಡ್ ಸ್ಕಿನ್, ಇನ್ನೊಂದು ನಮ್ ಮುಖದಲ್ಲಿ ಸೆಕ್ರೀಟ್ ಆಗೋ ಆಯಿಲ್, ಅದನ್ನೇ ತಿಂದಿ ಬದುಕ್ತವೆ. ಮುಖದ ಮೇಲೆ ಪಿಂಪಲ್, ಆಕ್ನಿ ಮತ್ತೆ ಅಲರ್ಜಿ ಆಗಕ್ಕೆ ಈ dust mites main reason. Guys, two days ಒಂದ್ಸತಿ ನಿಮ್ ಬೆಡ್ಶೀಟ್ ಚೇಂಜ್ ಮಾಡಿ. ಟೂ ಡೇಸ್ ಒಂದ್ಸತಿ ಬೆಡ್ಶೀಟ್ ಚೇಂಜ್ ಮಾಡ್ತೀವಿ ಅಂತಂದ್ರೆ ನಮ್ಮ ಅಮ್ಮಂದಿರು ಅಂಡ್ ಮೇಲೆ ಓದಿತಾರೆ, ಅದು ನನಗ್ ಗೊತ್ತು, I understand. ಆದ್ರೆ ಬೆಡ್ಶೀಟ್ ಚೇಂಜ್ ಮಾಡಕ್ ಆಗ್ಲಿಲ್ಲ ಅಂತಂದ್ರು at least pillow cover change ಮಾಡಿ. ಯಾಕೆಂದ್ರೆ ನೀವ್ ಈಚೆಯಿಂದ ಬಂದು ಮಲ್ಕೊಂಡಾಗ ನಿಮ್ ಪಿಲ್ಲೋ ಕವರ್ ಮೇಲೆ ನೀವು ಮುಖ ಹಾಕ್ತೀರಾ ಅಲ್ವಾ? ಅವಾಗ ನೀವ್ ಈಚೆಯಿಂದ ತಂದಿರೋ ಆಯಿಲ್, ಡಸ್ಟ್, ಗಲೀಜು ಪ್ರತಿಯೊಂದು ನಿಮ್ ಪಿಲ್ಲೋ ಕವರ್ಗೆ ಮೆತ್ಕೊಳ್ಳುತ್ತೆ. ಇದರಿಂದ ನಾನು ಹೇಳ್ದಂಗೆ ಡಸ್ಟ್ ಮೈಟ್ಸ್ ಜಾಸ್ತಿ ಆಗಿ ನಿಮ್ ಆರೋಗ್ಯ ಹಾಳಾಗುತ್ತೆ, ನಿಮ್ ಸ್ಕಿನ್ ವ್ರಿಂಕಲ್ಸ್ ಬರುತ್ತೆ. ಸೊ ಹುಡುಗ್ರ, ಹೈಜೀನ್, ಕ್ಲೆನ್ಲಿನೆಸ್ ಅನ್ನೋದು ಲಕ್ಸುರಿ ಅಲ್ಲ, ಅದು ಸೆಲ್ಫ್ ರೆಸ್ಪೆಕ್ಟ್. ನೀವು ಚಿಕ್ಕ ಚಿಕ್ಕ ಡೈಲಿ ಗುಡ್ ಹ್ಯಾಬಿಟ್ಸ್ ಕಲ್ಟಿವೇಟ್ ಮಾಡ್ಕೊಂಡ್ರೆ ಅದು ಹೋಗ್ತಾ ಹೋಗ್ತಾ ನಿಮ್ಗೆ ದೊಡ್ಡ ಚೇಂಜ್ ಮತ್ತೆ ದೊಡ್ಡ ಡಿಫ್ರೆನ್ಸ್ ತೋರಿಸುತ್ತೆ. ಅದು ನಿಮ್ಮ ಒಳ್ಳೇದಕ್ಕೆ. ಗೈಸ್, ಹೈಜೀನ್ ಬಗ್ಗೆ ತುಂಬಾ ವಿಷಯ ತಿಳ್ಕೊಂಡ್ರಿ ಅಂತ ನಾನು ಅನ್ಕೋತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಹುಡುಗ್ರ, always look good, smell good, stay fresh, be confident. See in the next one, boys.